ನಿದು ಹಂಗಾಗಿ ನಿನ್ನೆ ಈಗ ಬೆಳಗಾವ್ ಡಿ ಸಿ ಸಿ ರಾಂಕ್ ಇದ್ರೆ ಸೊ ಎಲ್ಲ ಚುನಾವಣೆ ಮಾಡ್ತಾ ಇದ್ರಿ ಎಲ್ಲ ಕಡೆ ನಡೆದಿದೆ ನೋಡ್ರಿ ಈಗ ಅಕ್ಟೋಬರ್ ನಾಲ್ಕರಿಂದ ನಾಮಿನೇಷನ್ ಶುರು ಆಗ್ತೈತೆ ರೀ ಎಷ್ಟು ಸಾಧ್ಯ ಆಕೈತಿ ಅನ್ನಪೋಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಆಗದಿಲ್ಲ ಅಂದ್ರೆ ಇಲೆಕ್ಷನು ಮಾಡ್ತೀವಿ ರೀ ಆದರೆ ನಿಮ್ಮ ಮುಖಾಂತರ ನಾನು ಹೇಳ್ತೀನಿ ಬಹುಮತ ನಾವು ಮಾಡ್ಕೋತೀವಿ ರೀ ನಮಗೆ ಬಹುಮತ್ಗು ಬರೀ ಒಂಬತ್ತು ಸೀಟ್ ಗೆದ್ರೆ ಡಿ ಆರ್ ಓಡ್ತು ಒಂದು ಹತ್ತು ನಾವು ಬಹುಮತ್ ಮಾಡ್ಬೋದು ಆದರೆ ಹನ್ನೆರಡು ನಾವು ಗೆದ್ದ ಗೆಲ್ತೀವಿ ರೀ ಅಂತ ಎಲ್ಲ ಆ ಥರ ಪ್ಲ್ಯಾನ್ ಮಾಡಿದ್ವಿ ಮೂರು ತಿಂಗ್ಳು ವರ್ಕ್ ಮಾಡಿದ್ವಿ

ಡಿ ಸಿ ಸಿ ಬ್ಯಾಂಕ್ ವಿಚಾರದಾಗ ಒಂದು ಒಂದು ಆರೇಳು ಎಂಟು ಜನ ಹಿರಿಯರು ಕುಂತು ಪೋಸ್ ಮಾಡ್ತಿದ್ರು ಒಂದು ಸ್ವಲ್ಪ ಇಲೆಕ್ಷನ್ ಆಗ್ತಿದ್ರು ಈ ಸಲ ಹೊಟ್ಟೆ ಡಿ ಸಿ ಸಿ ಬ್ಯಾಂಕ್ ಯಾಕೆ ಈ ಥರ ಗೊತ್ತು ಎಲ್ಲರಿಗೂ ಅಂದರೆ ಚುನಾವಣೆ ನಿಲ್ಬೇಕಂತ ಬಂದುಬಿಟ್ಟಿದೆ ಮತ್ತು ಈ ಥರ ನೋಡ್ನ ಸಹಕಾರ ಒಳಗೆ ರಾಜಕಾರಣ ಇರಬಾರ್ದು ಅಂತೀವಿ ಹೀಗೆಲ್ಲ ರಾಜಕಾರಣ ಬಂದಾಗ ಕೆಡಾತಿದೆ ಈ ಹುಕ್ಕೇರಿ ಹಾತು ಮತ್ತೊಂದು ಬೆಳವಣಿಗೆ ಕಿತ್ತೂರ ರಾಮದುರ್ಗ ಯಾವೂ ಆಗಬಾರ್ದು ಎಲ್ಲರೂ ಸಮಾಧಾನ ಇಲೆಕ್ಷನ್ ಮಾಡಿ ಯಾರು ಪ್ರೀತಿ ಅವ್ರು ಗೆಲ್ತಾರೆ ಆಗಬಾರ್ದು ಅಂತ ನನ್ನ ವಿಚಾರ ಎಲ್ಲರಿಗೂ ವಿನಂತಿ ಮಾಡ್ಕೊತೀನಿ ಇದು ಬಿಟ್ಟು ಚುನಾವಣೆ ಮಾಡೋಣ ಸ್ಟೈಲ್ ಏನಿದೆ ಜನರ ಹಿತದೃಷ್ಟಿಯಿಂದ ಅಪ್ರೋಚ್ಾರ ಜೊತೆಗೆ ಯಾವ ರೀತಿ ಅವ್ರಿಗೆ ನಾವ್ ಸರ್ಕಾರ ಮಾಡ್ತೀವಿ ಯಾವ ರೀತಿ ನಂಬಿಕೊಂಡಿದ್ದಾರೆ ಜೊತೆಗೆ ನಾವು ಯಾವ ರೀತಿ ಅವರಿಗೆ ಸಹಾಯ ಸಹಕಾರ ಮಾಡ್ತೀವಿ ಅಂತೇಳಿ ನಾವು ದೂರವಾಗಿ ಹೇಳಿದ್ವಿ ಆದರೆ ಅದೇ ವಿಚಾರವನ್ನು ಮುಂದಿಟ್ಕೊಂಡು ರಮೇಶ್ ಕತ್ತಿ ಅವರು ರಮೇಶ್ ಕತ್ತಿ ಅವರು ಹೇಳಿಕೆ ಕೊಟ್ಟಿದ್ದಾರೆ ಬಂದಿದೆ ಅಂತ ಅದಕ್ಕೆ ಏನಾದ್ರು ಕ್ಲಾರಿಟಿ ಈಗ ರಮೇಶ್ ಕತ್ತಿ ಅವ್ರು ಹೇಳಿದ್ದಾರೆ ನನಗೂ ಗಮನಕ್ಕೆ ಬಂದಿಲ್ರಿ ಅದಕ್ಕೆ ಅಮ್ಮಗೆ ಉತ್ತರ ಕೊಡ್ತೀನಿ ರೀ ಆದರೆ ಇಲ್ಲಿ ಬೇಡ ಹುಕ್ಕೇರಿ ಸಂಕೇಷದಾಗ ಹೋಗಿರ್ತೀನಲ್ಲ ರೀ ಇನ್ನೊಂದು ಎರಡು ಮೂರು ಅಂದರೆ ನೋಡ್ಕೊಂಡು ಸಮಾಜದಲ್ಲಿ ನಾವೇನು ಯಾರ ಜೊತೆ ಜಗಳಿಲ್ಲ ಏನೂ ಇಲ್ಲಾರೆ ಯಾಕೆ ಡೆಮೋಕ್ರಸಿ ಮಾತಾಡಕ್ಕೆ ಎಲ್ಲರಿಗೆ ರೈಟ್ಸ್ ಇರ್ತೈತಿ ಅವರು ಮಾತಾಡ್ತಾರೆ ನಾವು ಮಾತಾಡ್ತಾವೆ ನಾವು ಯಾರು ಜಗಳ ಮಾಡಿದ್ವಲ್ಲ ಆದರೆ ಯಾವ್ಯಾವ ವಿಷಯಕ್ಕೆ ಕ್ಲಾರಿಫೈ ಮಾಡಬೇಕಲ್ಲ ಅವನಷ್ಟು ಮಾಡ್ತೀವಿ ರೀ ಉಳಿದು ಇರ್ತೈತೆ ರಾಜಕಾರಣ ಮತ್ತು ಈ ಚುನಾವಣೆ ಬಂದ ಈ ಸರ್ಕಸು ನಾಟಕಗಳು ಹಿಂಗೆ ನಡೀತಾವ್ರಿ ಎಲ್ಲ ಮಂದಿ ಎಲ್ಲರಿಗೂ ಚಪ್ಪಾಳಿ ಬಿಡ್ತಾವ್ರಿ ಏನು ಮಾಡೋಕ್ಕಾಗೋದಿಲ್ಲ ಸಮಾದನೇ ಉತ್ತರ ಅಲ್ಲಿ ಹುಕ್ಕೇರಿ ಶಂಕೇಶ್ರು ಹೋದಾಗ ಯಾವ ಕ್ಲಾರಿಫೈ ಮಾಡಕ್ಕೆ ಮಾಡ್ತೀವಿ ಅವಶ್ಯಕತೆ ಮಾಡೋದಿಲ್ಲ ಬಟ್ ಸಮಾಧಾನ ಎಲೆಕ್ಷನ್ ಮಾಡೋದು ಅಂದ್ರೆ ಹುಕ್ಕೇರಿ ತಾಲೂಕು ಇರೋ ಈಗ ಹುಕ್ಕೇರಿ ನೋಡೋಣ ಅದು ಯಾಕಂದ್ರೆ ಅಲ್ಲಿ ಉಸ್ತುವಾರಿ ಸಚಿವರೆಲ್ಲ ಫೈಟ್ ಮಾಡತ್ತಾರೀ ಸೊ ರಿಸಲ್ಟ್ ಏನಾಗ್ತದೆ ನೋಡೋಣ ಓವರ್ ಅಲ್ಲಿ ಡಿಸ್ಟಿಕ್ ಹೇಳಬೇಕಂದ್ರೆ ಡಿ ಸಿ ಸಿ ಬ್ಯಾಂಕ್ ನಾವು ಗೆಲ್ತೀವಿ ರೀ ಓವರಾಲ್ ಈ ಥರದ ಹುಕ್ಕೇರಿದ್ರೆ ನೋಡಂಡು ಏನಿದೆ ಫೈಟ್ ಇದೆ ಸೊ ಆಲ್ ನಾವು ಮೆಜಾರಿಟಿ ಮಾಡ್ಕೊಂಡು ಬಹುಮತ ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಸಮಾಜದಲ್ಲಿ ಮಾಡ್ತೇವೆ ಮಾಡ್ತೀವಿ ಅವ್ರೇನೋ ಮಾತಾಡೋದು ನಾವು ಭಾಳ ತಲೆ ಕೆಚ್ಕೋದಿಲ್ಲ ನಮ್ಮ ಕೆಲಸ ನಾವು ಏನು ಮಾಡಬೇಕು ಮಾಡ್ತೇವೆ ನಿನ್ ಈಗ ನೋಡಿರಿ ಅಲ್ಲ ಈಗ ರಾಜಕಾರಣಿ ಅಂದ್ರೆ ತಂತ್ರಗಾರಿಕೆ ಎಲ್ಲ ನಡುವೆ ಅಂದ್ರೆ ಅವರು ತಂತ್ರಗಾರಿಕೆ ಮಾಡೋರು ನಾವು ಮಾಡೋರು ಅವರು ಮಾತಾಡ್ತಾರು ನಾವು ಮಾತಾಡ್ತೀವಿ ಈಗ ಅದಕ್ಕೆ ಯಾವ್ಯಾವ ವಿಷಯ ಕ್ಲಾರಿಫೈ ಮಾಡಬೇಕಾದ್ರು ಮಾಡ್ತೀವಿ ಅವಶ್ಯಕತೆ ಇಲ್ಲದು ಮಾಡೋದಿಲ್ಲ ರೀ ಈಗ ನೋಡಿ ಚುನಾವಣೆ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಅನ್ನಾಸೋರ್ ಜೊಲ್ಲೆ ಅವರು ನಾವು ಕೂಡಿ ಮಾಡತ್ತೀವಿ ಸೊ ಮತದಾರಿಗೆ ಓಟ್ ಹಾಕೋದು ವಿನಂತಿ ಮಾಡ್ಕೋತಾರೆ ಫೈನಲಿ ಡಿಸಿಷನ್ ಮತದಾರ ಮಾಡಬೇಕಲ್ಲ ರೀ ನಾವು ಹೇಳ್ತು ಅವ್ರು ಹೇಳ್ತಾರೆ ಇನ್ ಮತದಾರ ಏನು ನಿರ್ಣಯ ಕೊಡ್ತಾರೆ ಅದನ್ನ ಸ್ವೀಕಾರ ಮಾಡೋಣ ನಾವು ನಮಗೂ ಆಸೆ ಇದೆ ಅಂದ್ರೆ ಫೈಟ್ ಮಾಡೋಣ ಲಕ್ಷ್ಮಣ್ ಸೌದಿ ಅತನಿಗೆ ಹೋಗಿ ಕೇಳ್ರಿ ನೀವ್ ಕೇಳ್ರಿ ನಿಮಗೂ ಮೊದಲು ಹೇಳಿಲ್ಲ ನಾವ್ರಿ ಅತನಿ ಕಾಗವಾಡ ನಾವು ಚುನಾವಣೆ ಮಾಡೋದಿಲ್ಲ ಚಿಕ್ಕೋಡಿ ಮಾಡೋದಿಲ್ಲ ಹುಕ್ಕೇರಿ ಮಾಡೋದು ನಮಗೆಲ್ಲ ಪ್ರೆಶ್ ಹೇಳಿ ರೀ ನಾವು ಹನ್ನೆರಡಕ್ಕೆ ಮಾಡೋವ್ರು ಹನ್ನೊಂದು ತಾಲೂಕು ಅದರ ಸೇರಿ ಹನ್ನೆರಡು ಮಾಡ್ತೀವಿ ಉಳ್ದದ್ ಮಾಡಿದ ಬದಲಾವಣೆ ಪರಿಸ್ಥಿತಿ ಒಳಗೆ ಹುಕ್ಕೇರಿಗೆ ಅನಿವಾರ್ಯವಾಗಿ ಇಲೆಕ್ಷನ್ ಮಾಡುವಂಥದ್ದು ಪತ್ರ ನಾವು ಈಗಾರು ಚಿಕ್ಕೋಡಿ ಹತ್ತನಿ ಕಾಗವಾದ ಕೈ ಹಾಕಿಲ್ಲ ರೀ ಅದು ಮಾಡೋಕೆ ಹೋಗಿಲ್ಲ ನಾವಲ್ಲಿ ಅಲ್ಲಲ್ಲ ಅಂದ್ರೆ ಈಗ ನೋಡ್ರಿ ಏನಲ್ಲ ರೀ ಕೋ ಆಪ್ರೇಟಿವ್ ಅಂದ್ಕೊಳ್ಳಿ ನೋಡಿರಿ ಬಿ ಜೆ ಪಿ ಇರಲಿ ಕಾಂಗ್ರೆಸ್ ಇರಲಿ ಜೆ ಡಿ ಎಸ್ ಇರಲಿ ಎಮ್ ಎಸ್ ಎಲ್ಲಿ ಎಲ್ಲರ ಜೊತೆ ಮಾತಾಡ್ಕೊತಿರ್ತದೆ ರೀ ಒಂದೊಂದು ಟೈಮ್ದಾಗ ಮಾತಾಡಿ ಮಾತಾಡಿರ್ತಾರೆ ಅವರು ಮಾತಾಡಿ ನಾವು ಮಾತಾಡಿರ್ತೀವಿ ಅದೇ ರಾಜಕೀಯ ಒತ್ತಡ ಅವ್ರಿಗೂ ಇರ್ತಾವೆ ನಮಗೂ ಇರ್ತಾವೆ ಅದಕ್ಕೆ ನಾವು ಮತ್ತೆ ಅತನೇ ಕಾಗವಾಡ ಚುನಾವಣೆ ಮಾಡೋದಿಲ್ಲ ರೀ ಅಂದರೆ ನಾವು ಆ ಥರ ಮಾಡೋದಿಲ್ಲ ಸೊ ಈಗ ಅವ್ರು ಇದು ಅನ್ಅಪೋಸ್ ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟದ್ದು ಎಲ್ಲರಿಗೂ ಧನ್ಯವಾದ ರೀ